ವಾಸ್ತವ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಮನವಿ ಪತ್ರ ರಾಷ್ಟ್ರಪತಿ, ಮಾನ್ಯ ರಾಷ್ಟ್ರಪತಿ, ಭಾರತ ಸರ್ಕಾರ, ಸಂಸತ್ ಭವನ, ಮಾನ್ಯ ರಾಜ್ಯಪಾಲ ಸರ್ಕಾರ ಬೆಂಗಳೂರಿವರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಷಯ ಏನಪ್ಪಾ ಅಂತಂದ್ರ, ಸತ್ಯ ಶೋಧಕ ಲೋಕಶಾಹಿ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರಿಗೆ ಭಾರತ ರತ್ನ ಪ್ರದಾನ ಮಾಡಬೇಕಾಗಿ ವಿನಂತಿ. ಸಂಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರ ಜಯಂತಿಯನ್ನು ಕರ್ನಾಟಕ ಸರ್ಕಾರ ಆಚರಿಸಬೇಕು. ಮತ್ತೆ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರ ಮರಾಠಿ ಸಾಹಿತ್ಯದಲ್ಲಿ ರಚನೆಯಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರ ವತಿಯಿಂದ ಕನ್ನಡಕ್ಕೆ ಅನುವಾದ ಮಾಡಬೇಕಂತೇಳಿ ಮಾನ್ಯ 20ನೆಯ ಶತಮಾನ ಭಾಗದಲ್ಲಿ ದೇಶದಲ್ಲಿ ಅನೇಕ ಮಹತ್ವದ ಕಾರ್ಯ ಸಾಧನೆಗಳನ್ನು ಘಟಿಸಿ ಅನೇಕ ಮಹನೀಯರ ತ್ಯಾಗ ಬಲಿದಾನಗಳಲ್ಲಿ ಸ್ವಾತಂತ್ರ್ಯ ಸಿಕ್ಕಿತು. ಅದರಂತೆ ಸರ್ವಾನುಮತದಿಂದ ಪ್ರಜಾಪ್ರಭುತ್ವದ ಬದಲಾವಣೆಗೆ ನಾಂದಿಯಾಗಿತ್ತು. ಇಂತಹ ಹತ್ತು ಹಲವಾರು ಪರಿವರ್ತನೆಗಳ ಕಾರ್ಯಗಳನ್ನು ಸಾಧಿಸಲು ಅನೇಕ ಪೂಜ್ಯ ಮಹನೀಯರು ಕಾರಣೀಕರ್ತರಾದರು. ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಮಾಜ ಪರಿವರ್ತನೆ ಮುಂಚೂಣಿಯಲ್ಲಿ ನಿಂತ ಸ್ವಭೂಷಣ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ವಕಾಲಿಕ ಶ್ರೇಷ್ಠ ಕಾರ್ಯ ಶತಮಾನಗಳ ಹಕ್ಕೊತ್ತುಗಳ ಒಳಗಾದ ಶೋಷಿತ ಜನಾಂಗವನ್ನು ಸಮಾನತೆ ಆಧಾರದ ಮೇಲೆ ಸಮಾಜದ ಮುಂಚೂಣಿಯಲ್ಲಿ ತರಲು ಕಾರಣೀಕರ್ತರಾದ ಇವರ ಸಾಧನೆ ಹಾದಿಯಲ್ಲಿ ಸಾವಿರಾರು ಸಮಾನ ಹಕ್ಕು ಮಾನವೀಯ ಭಾಗಿಯಾದ ಅವರಲ್ಲಿ ಅತಿ ಮುಂಚೂಣಿಯಲ್ಲಿರುವ ಮಹಾನ್ ಸಾಧಕರಾದ ಮಹಾರಾಷ್ಟ್ರ ರಾಜ್ಯದ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರ ಡಾಕ್ಟರ್ ಬಾಬಾ ಸಾಹೇಬ್ ಕಟ್ಟ ಅನುಯಾಯಿ ಆಗಿರ್ತಕ್ಕಂಥ ಶೋಷಿತ ಜನಾಂಗ ಉದ್ಧಾರಕ್ಕಾಗಿ ಶ್ರಮಿಸಿದ್ದಾರೆ. ಅದರಂತೆ ತಮ್ಮ ಮನೋಚ್ಚ ಲೇಖನೆಯಿಂದ ಸಮಾಜದ ಅನಿಷ್ಟ ಪದ್ಧತಿಗಳನ್ನು ತೊಡೆದು ಹಾಕುವಲ್ಲಿ ಮರಾಠಿ ಭಾಷೆಯಲ್ಲಿ ಸತ್ಯನಿಷ್ಠ ಸಾಹಿತ್ಯ ರಚನೆ ಜೊತೆಗೆ ಅಂಬೇಡ್ಕರ್ರಂತೆ ಮಹಾನ್ ಸಾಧನೆ ಮಾಡಿರ್ತಕ್ಕಂಥ ಅಣ್ಣಾಭಾವು ಸಾಠೆ ಅವರಿಗೆ ಭಾರತ ರತ್ನ ನೀಡಿ ಸರ್ಕಾರ ರಾಜ್ಯಪಾಲರಿಗೆ ಮನವಿ, ಇದು ಈ ಜಿಲ್ಲಾ ಸಮಿತಿಗೆ ಮನವಿ ನೀಡುವ ಮೂಲಕ ಜೈವಿ ವಂದನೆಗಳನ್ನು ಸಲ್ಲಿಸುತ್ತೇವೆ.
ಸ್ವಲ್ಪ ಏನ್ ಸರ್? ಸರಿ, ಕಡೆ ನೋಡಿ. ಹಾಂ.